ಮಾಜಿ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ದೊಡ್ಡ ಸುದ್ದಿಯಾಗಿದೆ. ಇನ್ನೂ ಸದ್ದು ಮಾಡುವ ಮೊದಲೇ ಆ ಟ್ವೀಟ್ ಕಣ್ಮರೆಯೂ ಆಗಿದೆ. ಮೋದಿಗೆ ಪ್ರಶ್ನೆಗಳನ್ನ ಕೇಳುವ ಸಂದರ್ಭದಲ್ಲಿ ಸೆಹ್ವಾಗ್ ಅವರು ಇದನ್ನ ಪೋಸ್ಟ್ ಮಾಡಿದ್ದಾರೆ, ಆದ್ರೆ ನಂತರ ಅದನ್ನ ಅಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ವೀರೇಂದ್ರ ಸೆಹ್ವಾಗ್ ಮೋದಿ ಸರ್ಕಾರವನ್ನ ಪ್ರಶ್ನಿಸಿ ಟ್ವೀಟ್ ಮಾಡಿದ್ರು ಅನ್ನೋದು ವಿಶೇಷ. ಆದ್ರೆ ನಂತರ ಅಳಿಸಿದ್ದಕ್ಕೆ ನೆಟ್ಟಿಗರು ಹೇಡಿತನ ಅಂತ ದೂಷಿಸಿದ್ದಾರೆ. ಅಷ್ಟಕ್ಕೂ ಸೆಹ್ವಾಗ್ ಎತ್ತಿದ ಪ್ರಶ್ನೆಗಳು ವೈಯಕ್ತಿಕವಾದವುಗಳೇನೂ ಆಗಿರ್ಲಿಲ್ಲ. ನರೇಂದ್ರ ಮೋದಿ ಮತ್ತವರ ಮುಂದೆನೇ ಶಿಫಾರಸು ಮಾಡಿದ್ದ ಬ್ಯಾಂಕ್ಗಳಲ್ಲಿ ಹಣ ಹೂಡಿದ ಸಿಬ್ಬಂದಿಯೊಬ್ಬರು ತೊಂದರೆಗೆ ಸಿಕ್ಕಾಕೊಂಡಿದ್ರ ಬಗ್ಗೆ ಇತ್ತು. ಜಾಗೃತಿ ಮೂಡಿಸಬಹುದಾಗಿದ್ದ ಅಂತಹ ಟ್ವೀಟ್ ಅನ್ನ ಅಳಿಸುವ ಅಗತ್ಯವಿತ್ತೇ ಅನ್ನೋದು ನೆಟ್ಟಿಗರ ಪ್ರಶ್ನೆ. ಪಿಎಸ್ಯು ಬ್ಯಾಂಕ್ಗಳ ಸದೃಢತೆ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಟ್ವೀಟ್ಗಳಲ್ಲಿ ಒಂದನ್ನ ಸೆಹ್ವಾಗ್ ಉಲ್ಲೇಖಿಸಿದ್ರು. ಬಳಿಕ ಮೋದಿ ಸರ್ಕಾರದ ಭರವಸೆಗಳನ್ನ ಸೆಹ್ವಾಗ್ ಪ್ರಶ್ನಿಸಿದ್ರು. ಆದರೆ ಕೆಲವೇ ಕ್ಷಣಗಳಲ್ಲಿ ಅವರು ತಮ್ಮ ಟ್ವೀಟ್ ಅನ್ನ ಅಳಿಸಿದ್ದಾರೆ. ಅಷ್ಟಕ್ಕೂ ವೀರೇಂದ್ರ ಸೆಹ್ವಾಗ್ ಅವರ ಟ್ವೀಟ್ನಲ್ಲಿ ಏನಿತ್ತು? ನರೇಂದ್ರ ಮೋದಿ ಮತ್ತು ಬಿಜೆಪಿಯ ಇತರ ನಾಯಕರು 2024ರ ಚುನಾವಣಾ ಫಲಿತಾಂಶದ ಮೊದಲು ಪಿಎಸ್ಯು ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡುವಂತೆ ಜನರನ್ನ ಹುರಿದುಂಬಿಸಿದ್ರು. ಆ ಮಾತುಗಳನ್ನ ನಂಬಿ ತಮ್ಮ ಸಿಬ್ಬಂದಿ ಅನುಭವಿಸಿದ ಸಮಸ್ಯೆಯನ್ನ ಉಲ್ಲೇಖಿಸಿ ಸೆಹ್ವಾಗ್ ಟ್ವೀಟ್ ಮಾಡಿದ್ರು. ಬಿಜೆಪಿಯವರ ಮಾತುಗಳನ್ನ ನಂಬಿ ಅವರು ಹೇಳಿದ್ದ 4 ಬ್ಯಾಂಕ್ಗಳ ಪೈಕಿ 3ರಲ್ಲಿ ಹೂಡಿಕೆ ಮಾಡಿದ್ರೂ ತಮ್ಮ ಸಿಬ್ಬಂದಿಯೊಬ್ಬರಿಗೆ ಯಾವುದೇ ಲಾಭ ಸಿಗಲಿಲ್ಲ ಅನ್ನೋದು ಸೆಹ್ವಾಗ್ ಟ್ವೀಟ್ ಅಲ್ಲಿರುವ ತಕರಾರು. ಸೆಹ್ವಾಗ್ ಅವರ ಸಿಬ್ಬಂದಿ ತಮ್ಮ ಆಸ್ತಿ ಮಾರಾಟವೊಂದರಿಂದ ಬಂದ ಹಣದ 80%ರಷ್ಟನ್ನ ಹೂಡಿಕೆ ಮಾಡಿದ್ರು. ಆದ್ರೆ ಸತತ ನಷ್ಟದಿಂದಾಗಿ ಅಪಾರ ಮಾನಸಿಕ ನೋವು ಅನುಭವಿಸಿದ್ದರ ಬಗ್ಗೆ ಸೆಹ್ವಾಗ್ ಬರೆದಿದ್ರು. ಹೂಡಿಕೆಗೆ ಉತ್ತೇಜಿಸಿದ್ದ ಮೋದಿ ಪೋಸ್ಟ್ ಒಂದನ್ನ ಉಲ್ಲೇಖಿಸಿದ್ದ ಸೆಹ್ವಾಗ್ ಅದರಲ್ಲಿನ 4 ಪಿಎಸ್ಯು ಬ್ಯಾಂಕ್ಗಳ ಪೈಕಿ Canara bank, bank of Baroda ಮತ್ತು ಯೂನಿಯನ್ ಬ್ಯಾಂಕ್ಗಳಲ್ಲಿ ಅವರ ಸಿಬ್ಬಂದಿಯೊಬ್ಬರು ತಮ್ಮ ಪೂರ್ವಜರ ಭೂಮಿಯನ್ನ ಮಾರಾಟ ಮಾಡಿದ ಬಳಿಕ ಬಂದಿದ್ದ ಸುಮಾರು 1 ಕೋಟಿಯಲ್ಲಿ 80 ಲಕ್ಷ ರೂಪಾಯಿಗಳನ್ನ ತೊಡಗಿಸಿದ್ರು ಅಂತಾನೂ ಅವರು ವಿವರಗಳನ್ನ ಉಲ್ಲೇಖಿಸಿದ್ದಾರೆ. ಆದ್ರೆ ಈಗ 3 ತಿಂಗಳ ನಂತರ ಷೇರು ಬೆಲೆ 20%ಕ್ಕಿಂತ ಕೆಳಗೆ ಕುಸಿದು ಹೋಗಿದೆ. ಸರ್ಕಾರದ ಮಾತು ನಂಬಿ ತಮ್ಮ ಸಿಬ್ಬಂದಿ ಹೀಗೆ ಕಷ್ಟಕ್ಕೆ ಬಿದ್ರು ಅನ್ನೋದು ಅವರ ಟ್ವೀಟ್ನ ತಾತ್ಪರ್ಯವಾಗಿತ್ತು. ಸರ್ಕಾರದ ಟ್ವೀಟ್ಗಳು ಆತನನ್ನ ಬಲೆಗೆ ಬೀಳಿಸಬೇಕೇ, ಪಿಎಸ್ಯು ಬ್ಯಾಂಕ್ಗಳನ್ನ ನಂಬಬೇಕೇ ಅನ್ನೋ ಆಲೋಚನೆಗಳು ಅವರ ಮನಸ್ಸಿನಲ್ಲಿ ಬರುತ್ತೆ. ಯಾಕಂದ್ರೆ ಅವರು ಇನ್ನೂ ಮೋದಿ ಅವರ ಮಾತನ್ನೇ ನಂಬಿಕೊಂಡಿದ್ದಾರೆ, ಆದ್ರೆ ಅವರ ಷೇರುಗಳು ಬೀಳುತ್ತಲೇ ಇವೆ ಅಂತ ಹೇಳಿದ್ದಾರೆ. ಅವರು ತಮ್ಮ ಬಳಿ ಇದ್ದ ಹಣದ ದೊಡ್ಡ ಭಾಗವನ್ನ ಹೀಗೆ ತೊಡಗಿಸಿ ಆತಂಕಕ್ಕೆ ಒಳಗಾಗಿದ್ದು, ಯಾರಾದರೂ ತಜ್ಞರು ಅವರಿಗೆ ಏನಾದರೂ ಸಲಹೆ ನೀಡಬಹುದೇ ಅನ್ನೋ ನಿರೀಕ್ಷೆಯನ್ನ ಸೆಹ್ವಾಗ್ ತಮ್ಮ ಟ್ವೀಟ್ನಲ್ಲಿ ವ್ಯಕ್ತಪಡಿಸಿದ್ರು. ಆದ್ರೆ ಅವರು ಟ್ವೀಟ್ ಅನ್ನ ಅಳಿಸುವ ಅಗತ್ಯವಿರಲಿಲ್ಲ ಅನ್ನೋದು ನೆಟ್ಟಿಗರ ಆಕ್ಷೇಪ. ಬಿಜೆಪಿ ಸರ್ಕಾರದ ವಿರುದ್ಧ ನಿಲ್ಲೋಕೆ ಅವ್ರು ಯಾಕೋ ಭಯಪಡ್ತಿದ್ದಾರೆ ಅಂತ ಹಲವರು ಟೀಕಿಸಿದ್ದಾರೆ. ಮತ್ತೆ ಕೆಲವರು ಪುನಃ ಆ ಪೋಸ್ಟ್ ಹಾಕೋಕೆ ಒತ್ತಾಯಿಸಿದ್ದಾರೆ. ಲೋಕಸಭೆ ಚುನಾವಣೆಯ ಕೊನೆಯ ಹಂತದಲ್ಲಿ ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಹಾಗೂ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈಗ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಜೂನ್ 4ರಂದು ಅಂದ್ರೆ ಚುನಾವಣಾ ಫಲಿತಾಂಶ ಬರುವ ದಿನ ಷೇರುಗಳ ಬೆಲೆಯಲ್ಲಿ ಭಾರೀ ದೊಡ್ಡ ಏರಿಕೆ ಕಂಡು ಬರಲಿದೆ ಅಂತ ಹೇಳಿದ್ರು. ಅದಕ್ಕೆ ಕೆಲವು ನ್ಯೂಸ್ ಚಾನೆಲ್ಗಳು ಭರ್ಜರಿ ಪ್ರಚಾರವನ್ನೂ ಕೊಟ್ಟು ಜನ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ರು. ಆದರೆ ಜೂನ್ 4ರಂದು ಫಲಿತಾಂಶ ಬಂದಾಗ ಬಿಜೆಪಿಗೆ ಬಹುಮತ ಬರಲಿಲ್ಲ.
ಅದೇ ದಿನ ಷೇರು ಮಾರುಕಟ್ಟೆಯಲ್ಲಿ ಭಾರೀ ಕುಸಿತ ಕಂಡುಬಂದಿತ್ತು. ಇದರಿಂದ ಹೂಡಿಕೆದಾರರು ಕೋಟ್ಯಾಂತರ ರೂಪಾಯಿ ಕಳೆದುಕೊಂಡಿದ್ರು. ಇದು ದೊಡ್ಡ ಹಗರಣ. ಪ್ರಧಾನಿ, ಗೃಹ ಸಚಿವರು, ವಿತ್ತ ಸಚಿವರು ಷೇರು ಹೂಡಿಕೆ ಬಗ್ಗೆ ಸಲಹೆ ಕೊಟ್ಟಿದ್ದು ತಪ್ಪು. ಇದರ ಬಗ್ಗೆ ಜಂಟಿ ಸಂಸದೀಯ ಸಮಿತಿ ತನಿಖೆ ನಡಿಬೇಕು ಅಂತ ರಾಹುಲ್ ಗಾಂಧಿ ಆಗ್ರಹಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.